ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಕಂಟಿನ್ಯೂಸ್ ಆಗಿ ನಿಮಗೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಎಲ್ಲ ಒಂದು ಜಾಬ್ ರಿಲೇಟೆಡ್ ಆಗಿರ್ಬೋದು, ಏನೆಲ್ಲ ವಿಷಯಗಳಿದೆ ಎಲ್ಲದರ ಬಗ್ಗೆ. ವಿಶೇಷವಾಗಿ ಈಗ ಒಳ ಮೀಸಲಾತಿ ವರದಿಯ ಸಲ್ಲಿಕೆ ಆದಮೇಲೆ ಅಂತಿಮವಾಗಿ ಹಲವಾರು ನೋಟಿಫಿಕೇಷನ್ಗಳು ಆಗೋದಿದೆ. ಅದರಲ್ಲಿ ವಿಶೇಷವಾಗಿ ಮುಖ್ಯವಾಗಿರುವಂಥದ್ದು, ತುಂಬ ಡಿಮ್ಯಾಂಡ್ ಇರುವಂಥದ್ದು ನೋಟಿಫಿಕೇಷನ್ ಅಂತಂದರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ದು. ಬಹಳ ವರ್ಷಗಳ ನಂತರ ಈ ಒಂದು ನೋಟಿಫಿಕೇಶನ್ ಆಗ್ತಾ ಇದೆ. Not only excise sub inspector, also excise guard, ಅಂದರೆ ಏನು ಎಕ್ಸೈಸ್ ಪಿ ಸಿ ಅಂತ ಕರಿತೀವಿ, ಅದು ಕೂಡ ನೋಟಿಫಿಕೇಶನ್ ಇದೆ. ಒಟ್ಟು ಸಾವಿರದ ಎರಡು ನೂರ ಏಳು ಹುದ್ದೆಗಳು ನೋಟಿಫಿಕೇಶನ್ ಆಗಬೇಕಾಗಿರುವಂಥದ್ದು. ಇದರಲ್ಲಿ ಯಾವ್ದ್ಯಾವ್ದು ಎಷ್ಟು ಇದೆ ಅಂದರೆ ಎರಡುನೂರ ಐವತ್ತಾರು ಹುದ್ದೆಗಳು ಇ ಎಸ್ ಐ ಅಂದರೆ excise sub inspector and excise P C guard ಅಂತ ಏನು ಕರಿತೀವಿ ಅದು ಒಂಬೈನೂರ ನಲವತ್ತೆರಡು ಹುದ್ದೆಗಳು. ಇನ್ನೊಂದು ಸಲ ಕೇಳಿ, ಎಕ್ಸೈಸ್ ಇನ್ಸ್ಪೆಕ್ಟರ್ ಎರಡುನೂರ ಐವತ್ತಾರು, ಎಕ್ಸೈಸ್ ಪಿ ಸಿ ಒಂಬೈನೂರ ನಲವತ್ತೆರಡು ಹುದ್ದೆಗಳು. ಒಟ್ಟು ಈ ಹುದ್ದೆಗಳು ನೋಟಿಫಿಕೇಶನ್ ಪಕ್ಕಾ ಆಗುತ್ತೆ, ನೋ ಡೌಟ್. ಆದರೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕೆ ಏನು ವಿದ್ಯಾರ್ಹತೆ ಇರಬೇಕು, ಅರ್ಹತೆಗಳೇನು ಅಂದರೆ ಫಿಸಿಕಲ್ ಇದೆಯಾ, ಆ್ಯಂಡ್ ಎಷ್ಟು ವಯೋಮಿತಿ, ಏಜ್ ಲಿಮಿಟ್ ಎಷ್ಟಿದೆ, ಏನೇನೆಲ್ಲ ಓದಬೇಕು, ಎಲ್ಲ ಕಂಪ್ಲೀಟ್ ಎ ಟು ಝೆಡ್ ಡೀಟೇಲ್ಸನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಕಂಪ್ಲೀಟಾಗಿ ನೋಡಿ. ಮೊದಲನೇದಾಗಿ ಈ ಒಂದು excise sub inspector and excise guard ಈ ಎರಡೂ ಹುದ್ದೆಗಳದ್ದು ಏಜ್ ಲಿಮಿಟ್ ಏನಿದೆ ಅಂತಂದರೆ, ಈಗ ಅಟ್ ಪ್ರೆಸೆಂಟ್ ಇರುವಂಥದ್ರ ಪ್ರಕಾರ ನೋಡೋದಾದರೆ ಜನರಲ್ಗೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ ನೀವು ಇಪ್ಪತ್ತಾರು ವರ್ಷ ಇದೆ, ಓಕೆನಾ. ಜನರಲ್ಗೆ. ಒ ಬಿ ಸಿ ಅವರಿಗೆ ಇಪ್ಪತ್ತೊಂಬತ್ತು ವರ್ಷ ಇದೆ. ಜನರಲ್ ಮೆರಿಟ್ ಅವರಿಗೆ ಇಪ್ಪತ್ತಾರು ವರ್ಷದವರೆಗೂ ಅರ್ಜಿ ಸಲ್ಲಿಸ್ಬೋದು. ಇಪ್ಪತ್ತಾರು ವರ್ಷದವರೆಗೂ ಇರಬೇಕು ಏಜು ಈ ನೋಟಿಫಿಕೇಷನ್ ಆಗುವಷ್ಟರಲ್ಲಿ. ಅದಕ್ಕಿಂತ ಕ್ರಾಸ್ ಆಗಿತ್ತು ಅಂದರೆ ನೋ. ಆ್ಯಂಡ್ ಇಪ್ಪತ್ತೊಂಬತ್ತು ವರ್ಷ ಒ ಬಿ ಸಿ, ಮೂವತ್ತೊಂದು ವರ್ಷ S C S T and category one. ಇದು ಏಜ್ ರಿಲ್ಯಾಕ್ಸೇಷನ್ ಆದರೂ ಆಗ್ಬೋದು, ಆಗುತ್ತೆ ಪಕ್ಕಾ ಅಂತ ಶೋರ್ ಅಂತಿಲ್ಲ. ಇನ್ ಕೇಸ್ ಸರ್ಕಾರ ಮನ್ಸು ಮಾಡಿದ್ರು ನೋಟಿಫಿಕೇಷನನ್ನು ಮಾಡಿದ ಮೇಲೆ ಅಥವಾ ಮಾಡೋದಕ್ಕಿಂತ ಬಿಫೋರ್ ಆಗಿ ಏನಾದರೂ ಮನ್ಸು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ಮಾಡ್ಬೋದು. ಹಾಗಾದರೆ ಈ ಒಂದು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಪ್ರಿಪ್ರೇಷನ್ ಮಾಡ್ತಾ ಇರುವಂಥವ್ರಿಗೆ ಯಾರೆಲ್ಲ ಈ ಒಂದು ನೋಟಿಫಿಕೇಷನ್ ಆದರೆ ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಎನಿ ಡಿಗ್ರಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಯಾವುದೇ ಪದವಿಯನ್ನು ಪಡೆದವರು ಕೂಡ ಅರ್ಜಿಯನ್ನು ಹಾಕ್ಬೋದು. ಬಟ್ ಎಕ್ಸೈಸ್ ಗಾರ್ಡ್ ಪಿ ಸಿಗೆ ಎಸ್ ಎಲ್ ಸಿ ಆಗಿದ್ದರೆ ಸಾಕು. ಇದು ಜಸ್ಟ್ ನಿಮ್ಮದು ಎಸ್ ಎಲ್ ಸಿ ಮೇಲೆ ಇರುವಂಥದ್ದು. ಆ್ಯಂಡ್ ಇಲ್ಲಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಏಜ್ ರಿಲ್ಯಾಕ್ಸೇಷನ್ ಆಯಿತು, ಎಲ್ಲ ಆಯಿತು. ಇನ್ನು ಈ ಹುದ್ದೆಯ ಒಂದು ತಯಾರಿ, ನೇಮಕಾತಿ ಯಾವ ರೀತಿ ಮಾಡ್ಕೊಳ್ತಾರೆ ಅಂತಂದರೆ ಫಿಸಿಕಲ್ ಆ್ಯಂಡ್ ಎಕ್ಸಾಮ್, ಲಿಖಿತ ಪರೀಕ್ಷೆ ಮತ್ತು ದೈಹಿಕ ಪರೀಕ್ಷೆ. ದೈಹಿಕ ಪರೀಕ್ಷೆಗೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಮೇಲ್ ಕ್ಯಾಂಡಿಡೇಟ್ಗೆ ಎಷ್ಟು ಹೈಟ್ ಇರಬೇಕು ಅಂತಂದರೆ ಒನ್ ಸಿಕ್ಸ್ಟಿ ತ್ರೀ ಸೆಂಟಿಮೀಟರ್ ಇರಬೇಕು. ಆ್ಯಂಡ್ ಫೀಮೇಲ್ ಕ್ಯಾಂಡಿಡೇಟ್ಗೆ ಒನ್ ಫಿಫ್ಟಿ ಸೆವೆನ್ ಇರಬೇಕು. ಆ್ಯಂಡ್ ಮೇಲ್ ಕ್ಯಾಂಡಿಡೇಟ್ಗೆ ಚೆಸ್ಟು ಅಂದರೆ ಎದೆಯ ಸುತ್ತಳತೆ ಎಂಬತ್ತಾರು ಸೆಂಟಿಮೀಟರ್ ವಿತ್ ಹೈಟು ಹೇಳಿದ್ನಲ್ಲ ನಾನು, ಇಷ್ಟಿರಬೇಕು. ಆ್ಯಂಡ್ ಫೀಮೇಲ್ ಕ್ಯಾಂಡಿಡೇಟ್ಗೆ. ಆ್ಯಂಡ್ ಇದರ ಜೊತೆ ಫಿಸಿಕಲ್ ರನ್ನಿಂಗು, ಉದ್ದ ಜಿಗಿತ, ಈ ಥರ ಜಿಗಿತ ಎಲ್ಲವೂ ಕೂಡ ಇರುತ್ತೆ. ಇಲ್ಲಿ ಒಂದು ವಿಶೇಷತೆ ಈ ಇ ಎಸ್ ಐಯಲ್ಲಿ, ಮೊದಲು ಪರೀಕ್ಷೆ ಪಾಸ್ ಆಗಬೇಕು, ಆಮೇಲೆ ಫಿಸಿಕಲ್. ಪಿ ಎಸ್ ಐ ಥರ ಮೊದಲು ಫಿಸಿಕಲ್ ಆಮೇಲೆ ಪರೀಕ್ಷೆ ಅಲ್ಲ. ಸೊ ಇದೊಂದು ಬೆನಿಫಿಟ್ ಇರುವಂಥದ್ದು ಆಸ್ಪಿರೆಂಟ್ಸ್ಗಳಿಗೆ. ಆ್ಯಂಡ್ ಇಲ್ಲಿ ರಿಟರ್ನ್ ಪರೀಕ್ಷೆ ಇರುತ್ತೆ, ಲಿಖಿತ. ಇದರಲ್ಲಿ ಎರಡುನೂರು ಅಂಕಗಳ ಒಂದು ಪರೀಕ್ಷೆ ನಡೆಯುತ್ತೆ ನಿಮಗೆ. ಒನ್ ಫಿಫ್ಟಿ ಮಾರ್ಕ್ಸ್ದು ಜಿ ಕೆ ಪೇಪರು, ಇನ್ ಫಿಫ್ಟಿ ಮಾರ್ಕ್ಸ್ದು ಟ್ರಾನ್ಸ್ಲೇಷನ್ ಆ್ಯಂಡ್ ಪ್ರಬಂಧ. ಈ ಎರಡು ಸೇಮ್ ಪಿ ಎಸ್ ಐಗೆ ನೀವು ಏನು ಬರೀತೀರಾ ಪರೀಕ್ಷೆ ಆ್ಯಸ್ it is. But ಇಲ್ಲಿ ಒಂದು ಏನು ಅಂತಂದರೆ ಸಂಕ್ಷಿಪ್ತ ಬರವಣಿಗೆ ಇರಲ್ಲ, ಓನ್ಲಿ ಪ್ರಬಂಧ ಮತ್ತು ಭಾಷಾಂತರ ಎರಡನ್ನು ನೀವು ಐವತ್ತು ಮಾರ್ಕ್ಸ್ಗೆ ಬರೀಬೇಕು. ಒಂದು ಮೂವತ್ತು ಮಾರ್ಕ್ಸ್ಗೆ ಪ್ರಬಂಧ ಬರೀಬೇಕು, ಇಪ್ಪತ್ತು ಮಾರ್ಕ್ಸ್ಗೆ ಭಾಷಾಂತರ, translation Kannada to English, English to Kannada ಗೊತ್ತಿದೆಯಲ್ಲ ಅದು. ಇನ್ನು ನೂರೈವತ್ತು ಅಂಕಗಳದು ಏನಿರುತ್ತೆ, ನೂರು ಅಂಕಗಳದ್ದು ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ ನೂರೈವತ್ತು ಮಾರ್ಕ್ಸ್ಗೆ. ಸೊ ಅಲ್ಲಿ ನೀವು ಕಟ್ ಆಫ್ಗೆ ಅದು ಎಷ್ಟು ತೊಗೊಳ್ತೀರಾ ಅದು ಕಟ್ ಆಫ್ಗೆ, ಓಕೆನಾ. ಇಷ್ಟು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಕುರಿತಾಗಿ. ಇನ್ನು ಎಕ್ಸೈಸ್ ಗಾರ್ಡ್ಗೆ ಸಿಲೆಬಸ್ ಏನಿರುತ್ತೆ ನಿಮಗೆ ಈ ಹಿಂದಿನ ಸಿಲೆಬಸ್ ಗೊತ್ತೇ ಇದೆ, as it is same F D S D syllabus ರೀತಿಯೇ ಇರುತ್ತೆ ಅದು ಕೂಡ. Paper one paper G K, ಇನ್ನೊಂದು ಪೇಪರಲ್ಲಿ general English or general Kannada ರೀತಿ. ಸೊ ಅದು ಏನಾದ್ರು ಚೇಂಜಸ್ ಆಗುತ್ತಾ ಅಂತ ಕೇಳ್ತಾ ಇದ್ದರೆ ಅದರ ಬಗ್ಗೆ ನಂಗೆ ಅಧಿಕೃತವಾಗಿ ಯಾವುದೇ ಮಾಹಿತಿ ಇಲ್ಲ, ದಯವಿಟ್ಟು ಕ್ಷಮಿಸಿ. ಬಟ್ ಸದ್ಯಕ್ಕೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆದು ನೋಟಿಫಿಕೇಷನ್ ಆಗೋದು ಪಕ್ಕ. ಸಾವಿರದ ಎರಡುನೂರ ಏಳು ಹುದ್ದೆಗಳು. ಇದರಲ್ಲಿ excise sub inspector and excise guard ಎರಡೂ ಕೂಡ ಇರುತ್ತೆ. ಆಲ್ರೆಡಿ ನಿಮಗೆ ಏಜ್ ಲಿಮಿಟ್ ಬಗ್ಗೆ ಹೇಳಿದ್ದೀನಿ ಆ್ಯಂಡ್ ಏನೆಲ್ಲ ಪರೀಕ್ಷೆ ಇರುತ್ತೆ ಅಂತ ಹೇಳಿದ್ದೀನಿ. ಒಟ್ಟಾರೆಯಾಗಿ ಪಿ ಎಸ್ ಐಗೆ ಹೋಲಿಸಿದರೆ ಒಂದು ಒಳ್ಳೆಯ ಹುದ್ದೆ ಆಯಿತಾ. ಡಿಪಾರ್ಟ್ಮೆಂಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಚೆನ್ನಾಗಿ ವರ್ಕ್ ಮಾಡುವಂಥವ್ರಿಗೆ ಓದೋದಕ್ಕೂ ಕೂಡ ಅವಕಾಶ ಸಿಗುವಂಥ ಹುದ್ದೆ. ಆ್ಯಂಡ್ ಬೇರೆ ಬೇರೆ ಸ್ಯಾಲ್ರಿ ವೈಸು ಹೋಲಿಸಿದ್ರು ಕೂಡ ತುಂಬ ಬೆಟರ್ ಇದೆ ಆಪ್ಷನ್, ಒಳ್ಳೆ ರೀತಿಯಾದಂಥ ಒಂದು ಕೆಲಸ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ ಈ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಲಿ ಫಿಸಿಕಲ್ ಅಂದರೆ ಕೆಲವರಿಗೆ ಪಿ ಎಸ್ ಐಗೆ ಈಗ ಒನ್ ಸಿಕ್ಸ್ಟಿ ಏಯ್ಟ್ ಇದೆ, ಅಲ್ಲಿ ಆಗದೇ ಇರುವಂಥವ್ರು ಇಲ್ಲಿ ಪ್ರಯತ್ನ ಮಾಡ್ಬೋದು. ಐದು ಸೆಂಟಿಮೀಟರ್ ಕಮ್ಮಿ ಇದೆ, ಒನ್ ಸಿಕ್ಸ್ಟಿ ತ್ರೀ ಇದೆ ಮೇಲ್ ಕ್ಯಾಂಡಿಡೇಟಿಗೆ ಹೈಟು. ಸೊ ಇದೊಂದು ಬೆನಿಫಿಟ್ ಇದೆ. ಒಟ್ಟಲ್ಲಿ ನೀವು ಯಾವುದೇ ರೀತಿಯಾದಂಥ ಹೋಪನ್ನು ಮಾತ್ರ ಕಳ್ಕೊಳ್ಳೋಕೆ ಹೋಗಬೇಡಿ ಆಯಿತಾ. ಈಗ ತುಂಬ ಜನರದ್ದು ನಾನು ಬೆಳಿಗ್ಗೆ ಅಂದರೆ ತುಂಬ ಕಮೆಂಟ್ಸ್ ನೋಡಿದೆ, ಡಿಮ್ಯಾಂಡ್ ಏನಿದೆ ಅಂತಂದರೆ ಕೆ ಪಿ ಎಸ್ ಸಿ ಕೊಡುವಂಥ ಎಲ್ಲ ಎಕ್ಸಾಮ್ಸ್ ಅಪ್ಕಮಿಂಗ್ ನೋಟಿಫಿಕೇಷನ್ ದಯವಿಟ್ಟು ಕೆ ಎ ಕೊಡಿ, ಕಾರಣ ಇವರು ಎಲ್ಲ ಪರೀಕ್ಷೆಗಳನ್ನು ನುಂಗಿ ನೀರು ಕುಡಿತಾ ಇದ್ದಾರೆ ನೋಟಿಫಿಕೇಷನ್ ಆದಂಗಿಲ್ಲ ಅಂತ. ಸೊ ಅದು ನಿಜಾನೇ, ಕಾರಣ ಈಗ ಆಲ್ರೆಡಿ ಕೆ ಎಸ್ ನೋಡಿದ್ರಲ್ಲ, ಹ್ಞೂ ಸಿ ಟಿ ಐ ಇದು ಇನ್ನೆಷ್ಟು ಮಾಡ್ತಾ ಹೋಗ್ತಾರೆ. Again S D F D ಆದರೂ ಅದನ್ನು ಬಿಡಲ್ಲ ಅವರು. ಅದಕ್ಕೆ ಆಲ್ರೆಡಿ ನ್ಯಾಯಾಲಯದಿಂದ ಪಾಠ ಕಲಿಸ್ಬೇಕಾಗಿತ್ತು, ಬಟ್ ಅದು ನಡೀತಾ ಇದೆ ಪ್ರೊಸೆಸ್, ಅದು ಓಕೆ. ಅದರ ಜೊತೆ ಕೆ ಎ ಕೊಡಿ ಅಂತ ಕೇಳ್ತಾರೆ. ಈ ಡಿಮ್ಯಾಂಡ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ದಯವಿಟ್ಟು ತಪ್ಪದೇ ಕಮೆಂಟ್ ಮಾಡಿ. Because ನಿಮ್ಮ ಕಮೆಂಟು, ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ವಿನಿಮಯ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್.
ಕೆಲವೊಂದು ಪ್ರಶ್ನೆಗಳಿಗೆ ಕಮೆಂಟ್ ಬಾಕ್ಸಲ್ಲೇ ಉತ್ತರ ಸಿಕ್ಬಿಡುತ್ತೆ. ನನಗೆ ನಿಜಕ್ಕೂ ಅದು ಒಂಥರ ಆಶ್ಚರ್ಯ ಅನ್ಸುತ್ತೆ. ಕಾರಣ ಯಾರೋ ಕೆಲವ್ರಿಗೆ ಗೊತ್ತಿರುತ್ತೆ ಆ ವಿಷಯದ ಬಗ್ಗೆ, ಗೊತ್ತಿಲ್ಲರೋರು ಕಮೆಂಟ್ ಮಾಡ್ತೀವಿ. ಈವನ್ ನನಗೆ ಆ ವಿಷಯದ ಬಗ್ಗೆ ಗೊತ್ತಿಲ್ಲದೆ ಇದ್ದಾಗ ಕಮೆಂಟಲ್ಲಿ ಯಾರೋ ಒಬ್ಬರು ತಿಳಿಸ್ತಾರೆ. ಖಂಡಿತವಾಗಿ ಕಮೆಂಟ್ ಬಾಕ್ಸ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ದಯವಿಟ್ಟು ಕಮೆಂಟ್ ಮಾಡಿ. Excise sub inspector and excise guard ಹುದ್ದೆಗಳಿಗೆ ಯಾರೆಲ್ಲ ತಯಾರಿ ಮಾಡ್ತಾಯಿದ್ದಾರೆ, ಅಪ್ಕಮಿಂಗ್ ನಿಮಗೆ ಬುಕ್ಸ್ ಡೀಟೇಲ್ಸ್ ಅಂದರೆ ಯಾವ ಬುಕ್ಸ್ಗಳನ್ನ ಓದಬೇಕು, ಏನು ಯಾವ ರೀತಿ ಪ್ರಿಪ್ರೇಷನ್ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ ಮಾಡ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ. ಸದ್ಯಕ್ಕಿಷ್ಟು ಮಾಹಿತಿ ಇದೆ. ಧನ್ಯವಾದಗಳು.